1200 ರೂಪಾಯಿ ನನಗೆ ಪೇಮೆಂಟ್ ಕೊಡ್ತಾರ್ರಿ. ಎಲೆಕ್ಟ್ರಿಕಲ್ ಅಲ್ಲಿ ನಂಬರ್ 1 ಎಲೆಕ್ಟ್ರಿಕಲ್ ಇಂಜಿನಿಯರ್ ವರ್ಕ್ ಮಾಡ್ತೀನಿ. ಅವ್ರು ಮ್ಯಾಪ್ ಕೊಟ್ಬಿಟ್ಟು ಹೋದ್ರೆ ಸಾಕು, ಅದು ಎಲ್ಲಿ ಏನು ಬರಬೇಕು ಅದೆಲ್ಲ ಮಾಡಿಕೊಂಡ್ರಂತ ಟ್ಯಾಲೆಂಟ್ ದೇವರು ನನ್ನಲ್ಲಿ ಇಟ್ಟಿದ್ದಾನೆ. ಆದ್ರೆ ಕೂಡ ಇದೆಲ್ಲ ಬಿಟ್ಟುಕೊಟ್ಟು ಯಾಕೆ ಸೇವೆ ಮಾಡ್ತಾ ಇದ್ದೀನಿ ಗೊತ್ತಾ? ಯಾಕೆ ಸೇವೆ ಮಾಡ್ತಾ ಇದ್ದೀನಿ ಗೊತ್ತಾ? ನಾನು ನಿಜವಾದ ಮಾರ್ಗದಲ್ಲಿ ನಡೀತಾ ಇದ್ದೀನಿ, ನಿಜವಾದ ದೇವರನ್ನ ನಾನು ಗ್ರಹಿಸಿದ್ದೀನಿ, ಆ ಲೋಕ ರಕ್ಷಕನನ್ನ ನಾನು ಗ್ರಹಿಸಿದ್ದೀನಿ, ಪಾಪದಿಂದ ನನ್ನ ಬಿಡಿಸಿದ ದೇವರನ್ನ ನಾನು ಗ್ರಹಿಸಿದ್ದೀನಿ, ಶಾಪದಿಂದ ಬಿಡಿಸಿದ ದೇವರನ್ನ ನಾನು ಗ್ರಹಿಸಿದ್ದೀನಿ. ನನ್ನ ಹಾಗೆ ಅನೇಕ ಜನರು ಪಾಪದಲ್ಲಿ, ಶಾಪದಲ್ಲಿ, ವಿಗ್ರಹ ಆರಾಧನೆಯಲ್ಲಿ, ಮಾಟ ಮಂತ್ರದಲ್ಲಿ, ವ್ಯಭಿಚಾರದಲ್ಲಿ, ಎಲ್ಲ ವಿಷಯಗಳಲ್ಲಿ ಕೆಟ್ಟೋಗಿರುವ ಜನರಿಗೆ ಒಬ್ಬನ್ನಾದರೂ ರಕ್ಷಿಸ್ಕೊಬೇಕಂತ ಒಂದು ಆಸೆ ರೀ ಅಷ್ಟೇ, ಬೇರೆ ಏನೂ ಇಲ್ಲ. ನೀವು ಅಂದ್ಕೊಂಬಂದಿರ್ಬೋದು, ನಮ್ಮ ಬೀದರ್ ಡಿಸ್ಟಿಕ್ ಅಲ್ಲಿ 30 ವರ್ಷದಿಂದ ಕ್ರಿಶ್ಚಿಯನ್ನು, 50 ವರ್ಷದಿಂದ ಕ್ರಿಶ್ಚಿಯನ್ನು, 100 ವರ್ಷದಿಂದ ಕ್ರಿಶ್ಚಿಯನ್ ಅನ್ಕೊಬೋದು. ಆದರೆ ಒಂದು ಆತ್ಮನಾದರೂ ನನ್ನ ದೇವರ ಕಡೆಗೆ ತಿರುಗಿಸಿ ದೇವರ ಹತ್ರ ನಿಲ್ಲಿಸ್ಬೇಕನ್ನುವುದೇ ನನ್ನ ಒಂದು ಆಲೋಚನೆ. ನಿಜವಾಗ್ಲೂ ಹೇಳ್ತೀನಿ ರೀ, ನನ್ನ ಕುಟುಂಬದಲ್ಲಿ ಊಟ ಇರ್ತದೋ ಇರಲ್ಲೋ, ಆದರೆ ನನ್ನ ಆಲಯದಲ್ಲಿ ಮಾತ್ರ ಎಲ್ಲ ಇರಬೇಕಂತ ನನ್ನ ಆಸೆ. ನಿಜ ಹೇಳ್ತೀನಿ ರೀ, ನಿಜ ಹೇಳ್ತೀನಿ ನಿಮಗೆ. ನಾ ಇಷ್ಟು ಪ್ರಯಾಸ ಪಡೋದೇನು ಗೊತ್ತಾ? ನನ್ನ ಆಲಯ, ನನ್ನ ದೇವರ ಮನೆ ಚೆನ್ನಾಗಿರ್ಬೇಕು. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮನೇಲಿ ಒಂದೊಂದ್ಸರಿ, ನಿಜ ಹೇಳ್ತೀನಿ ರೀ, ನಮ್ಮ ಮನೇಲಿ ಒಂದೊಂದ್ಸರಿ ಮಲ್ಕೊಳಕ್ ಕೆಳಗಡೆ ಚಾಪೆ ಕೂಡ ಇರಲ್ಲ. ಆದ್ರೆ ನನ್ನ ಆಲಯದಲ್ಲಿ ಎಲ್ಲ ಇರ್ಬೇಕಂತ ತಂದಿಟ್ಕೊಂಡಿನಿ ನನ್ನ ಮನೇಲಿ. ನಿಜವಾಗ್ಲೂ ಹೇಳ್ತೀನಿ, ಅಷ್ಟೊಂದು ಪ್ರೀತಿ ಮಾಡ್ತೀನಿ ನನ್ನ ದೇವರ ಆಲಯವನ್ನು. ಯಾಕೆ ಗೊತ್ತಾ? ಈ ಜೀವಿತ ನೀರಿನ ಮೇಲೆ ಗುಳ್ಳೆಯಂತೆ ದೇವರ ಪ್ರೇಮಗಳಿಗೆ ಯಾವಾಗ ಸತ್ತೋಗ್ತೀವೋ ಗೊತ್ತಿಲ್ಲ. ನನ್ನ ಕಣ್ಣಾರ ನೋಡಿದ್ದೀನಿ ರೀ, ನನ್ನ ಕೈಯಲ್ಲೇ ಪ್ರಾಣಗಳು ಹೋಗಿರುವ ಸಿಚುವೇಶನ್ಗಳು ನನಗೆ ದೇವರು ಕೊಟ್ಟಿದ್ದಾನೆ. ಅದಕ್ಕೋಸ್ಕರನೇ ನನಗೆ ಯಾವಾಗ ಸಾಯ್ತೀನೋ ಗೊತ್ತಿಲ್ಲ. ನನ್ನ ಹೆಂಡತಿ ಕೂಡ ಹೇಳ್ತೀನಿ, ನಾನು ಇವತ್ತು ಸತ್ತರೆ ದೇವ್ರಿಗೆ ಮಹಿಮೆ, ಆದರೆ ನನ್ನ ಸಾಯಕ್ ಮುಂದೆ ಯಾರನ್ನಾದ್ರೂ ಒಬ್ಬರನ್ನಾದ್ರೂ ನನ್ನ ದೇವರ ಕಡೆಗೆ ತಿರುಗಿಸ್ಬೇಕನ್ನೋ ಒಂದೇ ಉದ್ದೇಶ ರೀ, ಬೇರೆ ಏನೂ ಇಲ್ಲ. 6 ವರ್ಷ ಆಯಿತು ಈ ಬೀದರ್ ಡಿಸ್ಟಿಕ್ ಬಂದು ನಾನು. 6 ವರ್ಷದಲ್ಲಿ ನಾನು ಸಂಪಾದಿಸಿರುವ ಆಸ್ತಿ ಏನು ಗೊತ್ತಾ? ದೇವರ ಆತ್ಮನುಗಳೇ, ದೇವರ ಪ್ರಿಯ ಮಕ್ಕಳೇ, ಬೇರೆ ಏನೂ ಇಲ್ಲ ನನ್ನ ಹತ್ರ. ಇಲ್ಲಿ ನೋಡ್ರಿ, ಇವೆ ನನ್ನ ಆಸ್ತಿ ಪಾಸ್ತಿ ಎಲ್ಲ ಇವೆ. ನಿಜ ಹೇಳ್ತೀನಿ ರೀ, ನಮ್ಮ ಮನೆಗೆ ಕೂಡ ಏನೂ ಇಲ್ಲ. ಧನರಾಜ ಅಣ್ಣನ ಗೊತ್ತು ಬಂದಿದ್ದಾರೆ ಕೇಳ್ರಿ, ಪೀಟರ್ ಅಣ್ಣನ ಬಂದಿದ್ದಾರೆ ಕೇಳ್ರಿ. ನನ್ನ ಮನೆಗೆ ಕೂಡ ಏನು ನನ್ನ ಅಷ್ಟು ಆಡಂಬರವಾಗಿರಲ್ಲ. ಯಾಕೆ ಗೊತ್ತಾ? ನನ್ನ ದೇವರ ಆಲಯನೇ ನನಗೆ ಆಡಂಬರ. ಪ್ರತಿದಿನ ಬರ್ತೀನಿ, ಇದೇ ಜಾಗದಲ್ಲಿ ಮೊಣಕಾಲಿರ್ತೇನೆ. ದೇವರೇ, ಈ ಬೀದರ್ ಡಿಸ್ಟಿಕ್ ಏನಕ್ಕೆ ಕಳಿಸ್ಕೊಟ್ಟಿದ್ದೀನಿ ನನ್ನ? ನಾನು ಸ್ಪಷ್ಟವಾಗಿ ಕನ್ನಡ ಮಾತಾಡಬೇಕು, ಅನೇಕ ಜನರಿಗೆ ನಾನು ಸುವಾರ್ತೆ ಹೇಳ್ಬೇಕು. ಇದೇ ಭಾರ ರೀ, ಬೇರೆ ಏನೂ ಇಲ್ಲ. ನನಗೇನು ಹುಚ್ಚ ಆಲ್ ನೈಟ್ ಪ್ರಾರ್ಥನೆ ಇಟ್ಟು ರೊಕ್ಕ ಸೆಲುವು ಮಾಡ್ಕೊಂಡು ಅವ್ರನ್ನ ಇವ್ರನ್ನ, ಅಣ್ಣ ನಾವಿವತ್ತು ಆರಾಧನೆ ಮಾಡ್ತೀವಣ್ಣ, ಆರಾಧನೆಗೆ ಬರ್ರಿ, ಫೋನ್ಗಳು ಮಾಡಿ ಕರೆಯೋದಕ್ಕೆ ನನಗೇನು ಹುಚ್ಚೇನ್ರಿ? ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ ತಮ್ಮಂದ್ರೆಲ್ಲನೂ ಇವತ್ತು ಹೇಳ್ತಾರೆ, ದೇವರ ಪ್ರಿಯ ಮಕ್ಕಳೇ, ನೀನು ಯೇಸು ಸ್ವಾಮಿಯನ್ನ ಬಿಟ್ಟುಕೊಟ್ಟು ಬಾ, ನಿನ್ನನ್ನು ರಾಜನಾಗಿ ನೋಡ್ಕೊಂತೀವಂತ 7 ಜನ ಅಣ್ಣ ತಮ್ಮಂದ್ರೆ ನಾವು 6 ಜನರು ಹಾಗೆ ಹೇಳ್ತಾರೆ. 6 ಜನ ಸಾವಿರ ಸಾವಿರ ರೂಪಾಯಿ ಕೊಟ್ರೆ ನನ್ನ ಜೀವನ ಉನ್ನತವಾಗಿ ನಡೀತದ್ರಿ. ಆದ್ರೆ ನೀವು ಕೊಡೋ ಹಣಕ್ಕಿಂತ ನನ್ನ ದೇವರು ಕೊಡುವ ಜೀವಲೋಕದ ಆ ಕಿರೀಟನೇ ನನಗೆ ಬೇಕಂತ ಎಲ್ಲವನ್ನು ನಿರಾಕರಿಸಿ ಈ ಸ್ಥಳದಲ್ಲಿ ನಿಂತಿದ್ದೀನಿ ದೇವರ ಪ್ರಿಯ ಮಕ್ಕಳೇ. ಮೊನ್ನೆ ನಾನು ಬಾಕ್ಸ್ ತರಬೇಕಾಗಿತ್ತು. ನಾನು ಸುಮ್ಮನೆ ನಮ್ಮ ಅಣ್ಣನಿಗೆ ಫೋನ್ ಮಾಡಿ ಕೇಳಿದೆ, ಅಣ್ಣ ನಾನು ಈ ಥರ ಬಾಕ್ಸ್ ತರಕ್ಕೆ ಹೋಗ್ತಾ ಇದ್ದೀನಿ ಅಣ್ಣ, ಸ್ವಲ್ಪ ಅಮೌಂಟ್ ಕಡಿಮೆ ಇದೆ ಅಂದ್ರೆ ಗನ ನೀನೆಲ್ಲ ಬಿಟ್ಕೊಟ್ಟು ಬಾ, ನಿನಗೆ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂದ್ರು. ನಿಜ ಹೇಳ್ತೀನಿ ರೀ, ಆ ರೆಕಾರ್ಡಿಂಗ್ ಕೂಡ ನನ್ನ ಹತ್ರ ಅದೇ. ನೀನು ಯೇಸು ಸ್ವಾಮಿಯನ್ನು ಬಿಟ್ಕೊಟ್ಟು ಬಾ, ನೀನು ಇವಾಗ ಕಟ್ಟಿರೋ ಬಿಲ್ಡಿಂಗ್ ಅಂತ ಅದ ಮೇಲೆ ಒಂದು ಬಿಲ್ಡಿಂಗ್ ಕಟ್ಕೊಡ್ತೀನಿ, ಆದ್ರೆ ಯೇಸು ಸ್ವಾಮಿಗೆ ಮಾತ್ರ ಏನನ್ನ ಕೇಳ್ದಂತಿಕೋ ನೀವು ನನ್ನ ಜೊತೆ ಮಾತಾಡಬೇಡ ಅಂದ್ರು. ನೀ ಇಡು ಫಸ್ಟ್ ಫೋನ್ ಅಂದೆ. ನಂಗೆ ಹೇಳಿದೆ, ಇಡು ಫಸ್ಟ್ ಫೋನ್, ನೀ ಫಸ್ಟ್ ನನ್ನ ಹತ್ರ ಮಾತಾಡಬೇಡ, ಯೇಸು ಸ್ವಾಮಿ ನಂಬಿಕೊಂಡ್ರೆ ನಿನಗೆ ನಿತ್ಯ ಜೀವ ಸಿಗ್ತದಂತ ಹೇಳಿದ್ದೀನಿ ದೇವರ ಪ್ರೇಮ. ಅದೊಂದೇ ಆಸೆ ರೀ, ಬೇರೆ ಏನು ಇಲ್ರಿ ನಮಗೆ. ನಿಜ ಹೇಳ್ತೀನಿ ರೀ, ನನ್ನ ಮಕ್ಕಳು ಕೂಡ ನಾನು ಅದೇ ಹೇಳ್ಕೊಡ್ತೀನಿ ನಾನು, ಮಗ ಯೇಸು ಸ್ವಾಮಿನೇ ನಿಜವಾದ ದೇವರು, ಅದನ್ನೇ ನಂಬು. ಎಷ್ಟೋ ಜನಗಳನ್ನ ನಾವು ನೋಡ್ತೀವಿ ದೇವರ ಪ್ರಿಯ ಮಕ್ಕಳು ಈ ದಿನಮಾನಗಳಲ್ಲಿ ಏನ್ ಗೊತ್ತಾ, ನಾ ಕ್ರಿಶ್ಚಿಯನ್, ನನ್ನ ದೇವರು ಕ್ಷಮಿಸ್ತಾನೆ ಅಂತ ಎಷ್ಟೋ ಜನ ಪಾಪ ಮಾಡೋರು ಇದ್ದಾರೆ, ವ್ಯಭಿಚಾರ ಮಾಡೋರು ಇದ್ದಾರೆ, ಎಷ್ಟೋ ಮೋಸ ಮಾಡೋರು ಇದ್ದಾರೆ. ಆದ್ರೆ ನನ್ನ ದೇವರು ನನಗೆ ಹೇಳ್ಕೊಟ್ಟಿದ್ದೇನು ಗೊತ್ತಾ, ನಿನ್ನಂತೆ ನಿನ್ನ ನೆರೆಯವ್ರನ್ನ ಪ್ರೀತಿ ಮಾಡು. ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಜನರು ನನ್ನಿಂದ ಜಗಳ ಆಡ್ಕೊಂಡು ಹೋಗೋದವ್ರು ಕೂಡ ನಾನು ಹೋಗಿ ಪ್ರೀತಿಯಿಂದ ಮಾತಾಡ್ಸಿದ್ದೀನಿ. ಯಾಕೆ ಗೊತ್ತಾ, ಆ ಕ್ರಿಸ್ತನ ಮನಸ್ಸು ನನ್ನಲ್ಲಿ ಇರ್ಬೇಕಂತ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಗೊತ್ತಿರ್ತದೆ, ಎಲ್ಲರಿಗೂ ಗೊತ್ತಿರ್ತದೆ. ಒಂದೊಂದ್ಸಲಿ ಸಿಟ್ಟು ಬಂದ್ರೆ ಬೈದು ಬಿಡ್ತೆ, ಹೋಗ್ರೋ ನೀವೇನು ಬರೋದಂತೀವಿ. ತಿರ್ಗಾ ಹೋಗಿ ನಾನೇ ಪ್ರೀತಿಯಿಂದ ಬರೋ ದೇವರು ಪ್ರೀತಿ ಆದಂತ ಎಲ್ಲರನ್ನು ಪ್ರೀತಿಯಿಂದ ಅವರ್ಸ್ಕೊಂಡು ಹೋಗ್ತೀನಿ. ಯಾಕೆ ಗೊತ್ತದ, ನನ್ನ ದೇವರು ಬರೋಣದಲ್ಲಿ ನಾನು ಆತನ ಸಂಗಡ ಇರಬೇಕನ್ನೋ ಒಂದೇ ಒಂದು ಉದ್ದೇಶ, ಬೇರೆ ಯಾವ ಉದ್ದೇಶ ಇಲ್ಲ ರೀ. ಸತ್ತವಾಗ ನಿನ್ನ ಆಸ್ತಿ ಎತ್ಕೊಂಡು ಹೋಗ್ತೀಯ, ಸತ್ತವಾಗ ನಿನ್ನ ಅಂತಸ್ತು ಬರ್ತದ, ನಿನ್ನ ಹೆಸರು ಬರ್ತದ, ನಿನಗಿರೋ ಟ್ಯಾಲೆಂಟ್ ಬರ್ತದ, ಏನು ಬರ್ತದ ಹೇಳ್ರಿ? ಏನು ಬರೋದಿಲ್ಲ. ತಾಯಿ ಹೊಟ್ಟೆನಿಂದ ಹೇಗೆ ಬಂದ್ವಿ ಹಾಗೇ ಹೋಗ್ತೀವಿ ದೇವರ ಪ್ರಿಯ ಮಕ್ಕಳೇ. ಅದಕ್ಕೋಸ್ಕರವಾಗಿ ದಯವಿಟ್ಟು ಹೇಳ್ತೀನಿ, ನಿಮಗೆಲ್ಲರಿಗೂ ಹೇಳ್ತೀನಿ, ಯೇಸು ಕ್ರಿಸ್ತನನ್ನು ಮಾತ್ರ ನಿರ್ಲಕ್ಷ್ಯದಿಂದ ನೋಡಬೇಡ್ರಿ. ನಿಜ ಹೇಳ್ತಾ ಇದ್ದೀನಿ, ಯೇಸು ಕ್ರಿಸ್ತನನ್ನ ನಿರ್ಲಕ್ಷ್ಯ ಮಾಡಬೇಡ್ರಿ ನಿಮ್ಮ ಜೀವನಗಳಲ್ಲಿ. ನಿರ್ಲಕ್ಷ್ಯ ಮಾಡಿದ್ರು ಸದೋಮ್ ಗೊಮೋರ ಪಟ್ಟಣಕ್ಕಿಂತ ಕಡೆಯಾಗಿ ನಿನ್ನ ಜೀವಿತ ಇರ್ತದೆ. ದೇವರ ವಾಕ್ಯ ಹೇಳುತ್ತದೆ. ಆಹಾ, ಏನು ಹೇಳಲಿ ನಿನ್ನ ಗತಿ, ಸದೋಮ್ ಗೊಮೋರ ಪಟ್ಟಣಕ್ಕಿಂತ ಇನ್ನ ಅಂತ ತೀರ್ಪು ನಿಮ್ಮ ಮೇಲೆ ಬರಬಾರ್ದು. ದೇವರ ಉದ್ದೇಶ ಏನಿದೆ ಗೊತ್ತದ? ಒಬ್ಬನು ನಶಿಸಿ ಹೋಗದೆ, ಒಬ್ಬನು ಪಾಪದಲ್ಲಿ ಬೀಳದೆ, ಒಬ್ಬನು ಆ ನರಕದ ಬಾಗಿಲಿಗೆ ಹೋಗದೆ ನಿತ್ಯ ಜೀವ ಪಡಿಬೇಕು ಅನ್ನೋದೇ ದೇವರ ಉದ್ದೇಶ. ದೇವರ ಪ್ರಿಯ ಮಕ್ಕಳೇ, ಅದನ್ನೆಲ್ಲರೂ ಪಡಿಬೇಕು ಅನ್ನೋದೇ ನನ್ನ ಉದ್ದೇಶ ಕೂಡ. ನಾನು ಅದಕ್ಕೋಸ್ಕರನೇ ತವಕ ಪಡ್ತಾ ಇದ್ದೀನಿ. ಪ್ರತಿ ಒಂದು ಹಳ್ಳಿಗೂ ನೀವು ಅಂದ್ಕೊಂತಿರ್ಬೋದು ಲಾರೆನ್ಸ್ ಫಸ್ಟ್ ಏನ್ ಮಾಡ್ತಾನಂತ. ನಾನು ಯೇಸುನಲ್ಲಿ ಹುಚ್ಚನ್ರಿ, ನಿಜ ಹೇಳ್ತೀನಿ. ನನ್ನ ಜೊತೆಗೆ ಯಾರನ್ನ ಸಿಕ್ಕಿದ್ರೆ ಸಾಕಂತ ಕಾಯ್ತಾ ಇರ್ತೀನಿ. ಏನು ಗೊತ್ತಾ? ಬಾಕ್ಸ್ ಹಿಡ್ಕೊಂಡು ಹೋಗ್ತಾ ಇರ್ತೀನಿ ಬೀದಿನಾಗ ಸುವಾರ್ತೆ ಸಾರ್ಕೊಂಡು. ನಿಜ ಹೇಳ್ತೀನಿ ನಾ. ಮೊನ್ನೆ ಕೂಡ ಪೀಟ್ರಣ್ಣ ಕೂಡ ಹೇಳ್ದೆ, ಪೀಟ್ರಣ್ಣ ನನ್ನ ಸ್ಟ್ಯಾಂಡ್ ಬೇಕು ಪೀಟ್ರಣ್ಣ, ನನ್ನ ಗಾಡಿಕ. ಏನಕ್ಕಪ್ಪ? ನನ್ನ ಬಾಕ್ಸ್ ಇಟ್ಕೊಂಡು ಹೋಗ್ತೀನಿ ನಾ ಹಳ್ಳಿ ಹಳ್ಳಿ. ಸಾರ್ಬೇಕ್ರಿ. ಏನದ ಸತ್ತೋದ್ರೆ ಏನದ? ನನ್ನನ್ನ ಚೆನ್ನಾಗಿ ಮಾಡಿದ ದೇವರು, ಪಾಪದಿಂದ ಬಿಡಿಸಿದ ದೇವರು, ಶಾಪದಿಂದ ಬಿಡಿಸಿದ ದೇವರು, ನಿತ್ಯ ರಾಜ್ಯವನ್ನು ಕೊಡುವ ದೇವರನ್ನ ನಾವು ಪ್ರಕಟಪಡಿಸೋದಕ್ಕೆ ನಮಗೇನು ನಾಚಿಕೆನಾ? ಎಷ್ಟು ಜನ ಕೇಳಿದೀವಿ ಹೇಳ್ರಿ ಯೇಸು ಸ್ವಾಮಿ ಬಗ್ಗೆ ನಾವು? ಒಂದ್ಸಾರಿ ಯೋಚನೆ ಮಾಡ್ರಿ. ನಿನ್ನನ್ನ ಪಾಪದಿಂದ ಬಿಡಿಸಿ, ಶಾಪದಿಂದ ಬಿಡಿಸಿ, ರೋಗದಿಂದ ಬಿಡಿಸಿ, ಆ ನಿತ್ಯ ದೇವಾದಿ ದೇವನು ನಿನಗೋಸ್ಕರ ಪ್ರಾಣ ಕೊಟ್ಟ ದೇವರನ್ನ ಇನ್ನೊಬ್ಬರಿಗೆ ಪರಿಚಯ ಮಾಡಿಕೊಡೋದಕ್ಕೆ ನಿನ್ ನಾಚಿಕೆ ಪಡ್ತೀಯ ಅಂದ್ರೆ ಗನ ನಿನ್ನಂತ ಮುಟ್ಟಾಳ್ನೆ ಯಾವನೂ ಇಲ್ಲ. ನಿನ್ನ ಮಕ್ಕಳಿಗೋ, ನಿನ್ನ ಹೆಂಡತಿಗೋ, ಇಲ್ಲ ನಿನ್ನ ಕುಟುಂಬಕ್ಕೋ.